ಚಾಮುಂಡೇಶ್ವರಿ ತಾಯಿಯ ಮೂಲ ಸ್ವರೂಪ ಹೇಗಿದೆ?
ಭಯಂಕರದಲ್ಲಿ ಅತಿ ಭಯಂಕರವಾಗಿರುವಂತಹ ರೂಪ ಚಾಮುಂಡಾದೇವಿ. ಈ ದೇವಿಯ ಸ್ವರೂಪ ಮತ್ತು ಆಕಾರ ವಿಕಾರ ಮತ್ತು ಆ ಕೇಳುವಂಥ ಧ್ವನಿ ಕ್ರೂಢ ವಿಕ್ರೂಢವಾಗಿದೆ.
ಯಾವ ಯಾವ ಸಮಸ್ಯೆಗೆ ಈ ಒಂದು ಪ್ರಯೋಗನ ಯೂಶಲಿ ಮಾಡ್ತಾರೆ?
ನನ್ನ ಲೆಕ್ಕಾಚಾರ, ಮಕ್ಕಳು, ಸಂಸಾರ, ಜೀವನ, ಜಂಜಾಟ ತೃಪ್ತಿದಾಯಕವಾಗಿರಬೇಕು ಅಂತ ಹೇಳಿದ್ರೆ ಈ ಶಕ್ತಿಯನ್ನು ಆರಾಧನೆ ಮಾಡಿ.
Vahini TV ಯ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಸರ್ವೇ ಸಾಮಾನ್ಯವಾಗಿ ನಾವು ಮೈಸೂರಿಗೆ ಹೋದರೆ ತಾಯಿ ಚಾಮುಂಡೇಶ್ವರಿಯ ದರ್ಶನ ಮಾಡದೆ ಬರೋದಿಲ್ಲ. ಬಟ್ ಅಸಲಿಗೆ ಚಾಮುಂಡೇಶ್ವರಿ ತಾಯಿಯ ಮೂಲ ಸ್ವರೂಪ ಹೇಗಿದೆ? ಉಗ್ರ ಸ್ವರೂಪನ ಅಥವಾ ಶಾಂತ ಸ್ವರೂಪನ? ಹಾಗೂ ತಂತ್ರ ಮಾರ್ಗದಲ್ಲಿ ಮಾತಾಡೋ ಹಾಗಿದ್ರೆ ಚಾಮುಂಡ ತಂತ್ರ ಅಂತ ಕೂಡ ಒಂದು ಇದೆ. ಅಸಲಿಗೆ ಚಾಮುಂಡ ತಂತ್ರ ಅಂದ್ರೆ ಏನು, ಮತ್ತೆ ಇದರ ಒಂದು ಪ್ರಯೋಗ ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಮಾಡಿದ್ರೆ ಏನು ಫಲಗಳು ಸಿಗುತ್ತೆ, ಇದೆಲ್ಲದ್ರ ಬಗ್ಗೆ ಮಾತಾಡೋಕ್ಕೆ ಇವತ್ತು ನಮ್ಮ ಜೊತೆ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ್ ಗಜೇಂದ್ರ ಜೋಶಿ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ. ಗುರುಗಳೇ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀವಿ. ತಾವು?
ಚೆನ್ನಾಗಿದ್ದೀನಿ ಗುರುಗಳೇ. ಈಗ ಮೈಸೂರು ಅಂತ ಅಂದ್ರೆ ಚಾಮುಂಡೇಶ್ವರಿ ತಾಯಿ ಅಂಡ್ ಅರಸರ ಒಂದು ಆರಾಧ್ಯ ದೇವಿ ಅಂತಾನೆ ಹೇಳ್ತಾರೆ. ಸೊ ಈಗ ಚಾಮುಂಡೇಶ್ವರಿ ತಾಯಿ ಅಂತಂದ್ರೆ ಅದನ್ನ ಶಕ್ತಿಪೀಠ ಅಂತಾನೂ ಹೇಳ್ತಾರೆ. ಯಾಕಂದ್ರೆ ಸತೀ ದೇವಿಯ ಒಂದು ಕೂದಲು ಬಿದ್ದಂತಹ ಜಾಗ ಅಂತ ಕೂಡ ಹೇಳ್ತಾರೆ. ಸೊ ಈ ಒಂದು ಶಕ್ತಿಪೀಠದಲ್ಲಿ ಇರುವಂತಹ ದೇವತೆ ಚಾಮುಂಡೇಶ್ವರಿ ತಾಯಿಯ ಮೂಲ ಸ್ವರೂಪ ಹೇಗಿದೆ ಅಂತ
ಬಹಳ ಒಂದು ಪ್ರಮುಖವಾದಂಥ ಟಾಪಿಕ್. ಮೊದಲನೇದಾಗಿ ಚಾಮುಂಡಾ ತಂತ್ರದ ಬಗ್ಗೆ ನೀವು ನೋಡಿದಾಗ ಭಯಂಕರದಲ್ಲಿ ಅತಿ ಭಯಂಕರವಾಗಿರುವಂತಹ ರೂಪ ಚಾಮುಂಡಾ ಚಾಮುಂಡೇಶ್ವರಿದು, ಅಂದರೆ ಚಾಮುಂಡಾದೇವಿದು. ಚಾಮುಂಡಾದೇವಿ ಸಪ್ತ ಮಾತೃಕೆಗಳಲ್ಲಿ ಒಂದು ಚಾಮುಂಡಾದೇವಿ. ಚಾಮುಂಡಾದೇವಿಯ ಒಂದು ಪೌರಾಣಿಕ ಹಿನ್ನೆಲೆ ಮತ್ತು ಇತಿಹಾಸ ನೋಡಿದಾಗ ರಾಕ್ಷಸರನ್ನು ಚಂಡಮುಂಡನನ್ನು ಸಂಹಾರ ಮಾಡಿದಾಗ ಚಾಮುಂಡೇಶ್ವರಿ, ಚಾಮುಂಡ ಅನ್ನುವಂಥ ಹೆಸರು ಬಂದಿದೆ ಆಗ. ಚಂಡಮುಂಡ ಹರೇ ದೇವಿ ಅಂತ ಹೇಳಿ, ಭಂಡಾಸುರ ವಿಖಂಡಿನಿ ಅಂತ ಹೇಳಿ. ಅಂದರೆ ಬಹಳ ವಿಶೇಷವಾಗಿ ಚಾಮುಂಡಾ ತಂತ್ರದ ಬಗ್ಗೆ ಚಾಮುಂಡಾದೇವಿಯನ್ನು ನೋಡುವಂಥದ್ದೇ ಅತಿ ಘೋರ ರೂಪದಲ್ಲಿ. ನಾವು ಮೈಸೂರಲ್ಲಿ ನೋಡಿರುವಂಥದ್ದು ಮಹಿಷಾಸುರ ಮರ್ದಿನಿಯ ರೂಪದಲ್ಲಿ. ಆದರೆ ನಿಜವಾದಂತಹ ಚಾಮುಂಡ ಅವತಾರ ಜ್ವಾಲೆಯ ಕೇಶ, ಬಳಲಿ ಬೆಂಡಾಗಿ ಅಸ್ಥಿ ಪಂಜರದಂತಿರುವಂತಹ ಒಂದು ದೇಹ. ಮನುಷ್ಯನಿಗೆ ಎಪ್ಪತ್ತೆರಡು ಲಕ್ಷ ನರನಾಡಿಗಳಿರ್ತದೆ. ಆದರೆ ಈ ದೇವಿಗೆ ಒಂದು ಲಕ್ಷದ ಐವತ್ತಾರು ಲಕ್ಷ ನರನಾಡಿಗಳಿರ್ತದೆ. ಒಂದು ಲಕ್ಷದ ಐವತ್ತಾರು ಸಾವಿರ ನರನಾಡಿಗಳು. ಅಷ್ಟು ಉಗ್ರ ರೂಪದಲ್ಲಿರುವಂಥ ದೇವತೆ. ಆ ದೇವಿಯನ್ನು ಬರೀ ಗಣ್ಣಲ್ಲಿ ನೋಡೋದು ಬಹಳ ಅತಿ ಘೋರವಾದಂಥ ವಿಚಾರ. ಅದು ನಿಜವಾದ ಮೂರ್ತಿ ಮತ್ತು ಫೋಟೋ ನೀವು ನೋಡಬಹುದು. ನಾನು ನಿಮ್ಗೆ ಫೋಟೋ ತೋರಿಸ್ತೀನಿ ನಿಮಗೆ. ಈ ದೇವಿಯನ್ನು ಸಾಮಾನ್ಯ ಜನರು, ಸಾಮಾನ್ಯವಾದಂಥ ಸರ್ವೇ ಸಾಮಾನ್ಯವಾಗಿರುವಂತಹ ಆಸ್ತಿಕರು, ಶಾಕ್ತೇಯರು ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್. ಹ್ಮ್.
ಶಾಕ್ತೇಯ ಪಂಥದವರು ಕೂಡ ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ ಈ ದೇವತೆ ಎಷ್ಟು ಉಗ್ರ ರೂಪದಲ್ಲಿರಬಹುದು ಲೆಕ್ಕಾಚಾರ ಮಾಡಿ.
ಹ್ಮ್. ಹ್ಮ್.
ಈ ದೇವಿಯ ವಾಸ ವಾಸಸ್ಥಾನ ಸ್ಮಶಾನ.
ಹ್ಮ್.
ಈ ದೇವಿಯ ಮೂಲ ವಾಸಸ್ಥಾನ ಸ್ಮಶಾನ ಮತ್ತು ಅಂಜೂರ ಮರ ಕೇಳಿದರೆ ಅಂಜೂರ ಮರ, ಅದು ಅಂಜೂರ ಮರ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಅಂಜೂರ ಮರದಲ್ಲಿ. ಹ್ಮ್.
ಮತ್ತು ಅರವತ್ನಾಲ್ಕು ಯಕ್ಷಿಣಿ ದೇವತೆಗಳಲ್ಲಿ ಪ್ರಮುಖವಾದಂತಹ ಅಗ್ರಗಣ್ಯದಲ್ಲಿರುವಂತಹ ದೈವ ಮತ್ತು ಎಂಬತ್ನಾಲ್ಕು ಗಣದೇವತೆಗಳಲ್ಲಿ ಅಗ್ರಗಣ್ಯದಲ್ಲಿರುವಂತಹ ದೈವ ಚಾಮುಂಡ.
ಹ್ಮ್. ದೈವ. ಹ್ಮ್. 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 ಹ್ಮ್.
ನಾವು ಶಾಕ್ತೇಯ ಪಂಥದವರು, ದೇವಿಯನ್ನು ಆರಾಧನೆ ಮಾಡುವಂಥವರು ಮೂಲವಾಗಿ ಚಾಮುಂಡ ಮೂಲ ಮಂತ್ರವನ್ನು ನಾವು ಆರಾಧನೆ ಮಾಡ್ದೇ ಯಾವ ಮಂತ್ರನೂ ಕೂಡ ಮುಂದೆ ಹೋಗೋದಿಲ್ಲ.
ಹ್ಮ್. ಹ್ಮ್.
ಓಂ ಹೈಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಛೆ, ಈ ಮೂಲ ಮಂತ್ರವನ್ನು ನಾವು ಪಠನೆ ಮಾಡ್ದೇ ಮಾಡೋಕ್ಕಾಗಲ್ಲ.
ಹ್ಮ್.
ಯಾಕೆಂದರೆ ಇಡೀ ಶಾಕ್ತೇಯ ಪಂಥದಲ್ಲೇ ಬರುವಂತಹ ಅಗ್ರಗಣ್ಯ ದೈವ ಇದು.
ಹ್ಮ್. ಹ್ಮ್. ಹ್ಮ್.
ಮತ್ತು ಚಾಮುಂಡಾ ತಂತ್ರದ ಬಗ್ಗೆ ನಾವು ಪೂಜೆಗಳನ್ನು, ತಂತ್ರಸಿದ್ಧಿಯನ್ನು ನೋಡುವಂತಹ ಸಮಯದಲ್ಲಿ, ಮಾಡುವಂತಹ ಸಮಯದಲ್ಲಿ ನಾವು ಅನುಭವ ಇದ್ದಂಥದ್ದನ್ನು ಹೇಳಬೇಕು.
ಹ್ಮ್. ಹ್ಮ್.
ಚಾಮುಂಡಾ ತಂತ್ರದ ಬಗ್ಗೆ ಉಪಾಸನೆಯನ್ನು ಮಾಡುವಂತಹ ಸಮಯದಲ್ಲಿ ಘೋರಾತಿ ಘೋರ ವಿಚಾರಗಳು, ಅನುಭವಗಳು ಆಗುವಂಥದ್ದಿದೆ.
ಹ್ಮ್. ಹ್ಮ್.
ಯಾರೂ ಕೂಡ ಮಾಡೋಕ್ಕೆ ಹೋಗಬೇಡಿ ಈ ತಂತ್ರವನ್ನು.
ಹ್ಮ್.
ಸಾಮಾನ್ಯವಾಗಿರುವಂಥ ತಂತ್ರ ಅಲ್ಲ.
ಹ್ಮ್.
ಈ ದೇವಿಯ ಸ್ವರೂಪ ಮತ್ತು ಆಕಾರ ವಿಕಾರ ಮತ್ತು ಆ ಕೇಳುವಂಥ ಧ್ವನಿ ಅಕ್ರೂಢ ವಿಕ್ರೂಢವಾಗಿದೆ. ಅಂಥ ಅದು ನನಗೆ ನನಗೆ ಹೇಳೋಕ್ಕೂ ಆಗಲ್ಲ, ಅಂಥ ವಿಚಾರದಲ್ಲಿರುವಂಥ ದೈವ, ಅಷ್ಟು ಉಗ್ರ ರೂಪ.
ಹ್ಮ್. ಹ್ಮ್.
ಈ Tantra Sadhana ಮಾಡಿದ್ದೇ ಆಯಿತು, ಇವನಿಗೆ ಮರಣ ಇರೋದಿಲ್ಲ.
ಹ್ಮ್.
ಒಂದು ಇಚ್ಛಾ ಮರಣ ಆಗಿರ್ತಾನೆ.
ಹ್ಮ್.
ಎರಡನೇದು, ಎಂಥ ಎಂಥವ್ರನ್ನೂ ಹೇಗೆ ಬೇಕಾದರೂ, ಯಾವ ಲೆಕ್ಕಾಚಾರದಲ್ಲಿ ಬೇಕಾದರೂ, ಯಾವ ವಿಚಾರದಲ್ಲಿ ಬೇಕಾದರೂ ಬಗ್ಗಿಸುವಂತಹ ಮತ್ತು ಕುಗ್ಗಿಸುವಂತಹ ಶಕ್ತಿ ಈ ವ್ಯಕ್ತಿಯಲ್ಲಿರ್ತದೆ.
ಶಕ್ತಿ ಬರುತ್ತೆ. ಹ್ಮ್.
ಮತ್ತು ಈ ವ್ಯಕ್ತಿ ಒಬ್ಬ ಮಾಂತ್ರಿಕ ಇರ್ತಾನಲ್ಲ, ಅವನ ಸಾಧನೆ ಮಾಡಬೇಕಾದ್ರೆ ಚಾಮುಂಡ ತಂತ್ರವನ್ನು ಪ್ರಯೋಗವನ್ನು ಸಿದ್ಧಿ ಮಾಡಿಕೊಂಡೇ ಸಾಧನೆ ಮಾಡಬೇಕಾಗುತ್ತೆ.
ಹ್ಮ್.
ಆ ದೇವಿಯನ್ನು, ಚಾಮುಂಡೇಶ್ವರಿಯನ್ನು ನಾವು ಆರಾಧನೆ ಮಾಡಿಕೊಂಡೇ ಮುಂದಿನ ತಂತ್ರ ಪ್ರಯೋಗದ ಬಗ್ಗೆ ಹೋಗಬೇಕಾಗತ್ತೆ.
ಹ್ಮ್.
ನಾವು ಮೈಸೂರಲ್ಲೇ ನೋಡುವಂತಹ ಚಾಮುಂಡೇಶ್ವರಿಗೂ ನಾವು ಹೇಳುವಂತಹ ಚಾಮುಂಡೇಶ್ವರಿಗೂ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ.
ಹ್ಮ್. ಹ್ಮ್.
ಅದು ಶಾಂತ ಸ್ವರೂಪವಾಗಿರುವಂತಹ ಮಹಿಷಾಸುರ ಮರ್ದಿನಿ, ಆಯಿತಾ?
ಹ್ಮ್.
ಮಹಿಷನನ್ನು ಸಂಹಾರ ಮಾಡಿದ್ದಕ್ಕೋಸ್ಕರ ಮಹಿಷಾಸುರ ಮರ್ದಿನಿ, ಆ ದೇವಿಯ ಸ್ವರೂಪ ಅದು.
ಸಂಹಾರ ಮಾಡಿದ್ದು. ಹ್ಮ್. ಹ್ಮ್. ಓಕೆ.
ನಾನು ಹೇಳ್ತಿರುವಂಥದ್ದು ಚಾಮುಂಡ, ಚಂಡಮುಂಡನನ್ನು ಹರೆ ಅಂದರೆ ಸಂಹಾರ ಮಾಡಿದಂಥವಳು ಚಾಮುಂಡೇಶ್ವರಿ.
ಚ ಚಂಡಮುಂಡನ್. ಹ್ಮ್. ಹ್ಮ್.
ಏಳು ಸಪ್ತಮಾತೃಕೆಯಲ್ಲಿ ಬರುವಂಥ ದೈವ ಚಾಮುಂಡೇಶ್ವರಿ.
ಹ್ಮ್.
ಆಯಿತಾ? ಇದು ಸತೀದೇವಿಯ ಒಂದು ಭಾಗ ಬಿದ್ದಂತಹ ಶಕ್ತಿಪೀಠ ಮೈಸೂರು ಚಾಮುಂಡಿ ಬೆಟ್ಟ.
ಹ್ಮ್. ಹ್ಮ್.
ಅದು ಕೂಡ ಹದಿನೆಂಟು ಶಕ್ತಿಪೀಠದಲ್ಲೂ ಒಂದು.
ಒಂದು. ಹ್ಮ್.
ಮಹಿಷಪುರ ಅಂತ ಹೇಳ್ತಿದ್ದೋ ಮುಂಚೆ ನಾವು.
ಹ್ಮ್. ಹ್ಮ್.
ಮಹಿಷಾಸುರ ಮರ್ದಿನ ಜಾಗವನ್ನು ಮೈಸೂರನ್ನು ಮಹಿಷಪುರ, ಮೈಸೂರು ಅಂತ ಲೋಕಾರೂಢಿಯಲ್ಲಿ ಬಂತದು.
ಹ್ಮ್. ಅದು ಮೈಸೂರಾಯಿತು ಕಾಲಕ್ರಮೇಣ. ಹ್ಮ್. ಹ್ಮ್.
ಮತ್ತು ಈ ಚಾಮುಂಡಾ ತಂತ್ರದ ಬಗ್ಗೆ ನಾವು ನೋಡಿರುವಂಥದ್ದು, ಕೇಳಿರುವಂಥದ್ದು, ಈ ಬ್ರಹ್ಮ, ಭೇತಾಳ, ಪಿಶಾಚಿ ಮತ್ತು ಈ ರಾಕ್ಷಸ ಗಣಗಳೆಲ್ಲ ಹೇಗಿರುತ್ತಲ್ಲ, ಅದಕ್ಕೆಲ್ಲನೂ ಅಗ್ರಗಣ್ಯ ಸ್ಥಾನ ಈ ಚಾಮುಂಡೇಶ್ವರಿ.
ಹ್ಮ್. ಹ್ಮ್.
ಒಮ್ಮೆ ಇದನ್ನು ಇಚ್ಛಾಶಕ್ತಿ ತಗೊಂಡಿದ್ದಾಯಿತು, ಎಂತಹ ವ್ಯಕ್ತಿಗೆ ಬೇಕಾದ್ರೂ ಸಂಹಾರ ಮಾಡುವಂಥ ಕೆಪಾಸಿಟಿ ಇರುತ್ತೆ.
ಹ್ಮ್.
ಅಂತಹ ಪವರ್ ಅದು.
ಪವರ್ ಇದೆ.
ಹ್ಞೂ
ಓಕೆ ಗುರುಗಳೇ, ಈಗ ಯಾವ ಯಾವ ಸಮಸ್ಯೆಗೆ ಈ ಒಂದು ಪ್ರಯೋಗನ ಯೂಶಲಿ ಮಾಡ್ತಾರೆ?
ಹ್ಞೂ ಇಂತಹ ಸಮಸ್ಯೆ ಅಂಥದ್ದೇ ಇಲ್ಲ.
ಯಾವ ಸಮಸ್ಯೆಗೆ ಬೇಕಾದ್ರು?
ಒಂಥರ ಸರ್ವಾಧಿಕಾರಿ ಅಂತ ಹೇಳ್ತೀವಲ್ಲ, ಆ ಥರ.
ಹ್ಮ್. ಆ ಥರ. ಓಕೆ.
ಎಂತಹ ಸಮಸ್ಯೆ ಇದ್ದರೂ ಸರಿ, ಎಂತಹ ವಿಚಾರ ನೋಡಿ, ದೇವಿಯನ್ನು ಪ್ರಥಮವಾಗಿ ಹೇಳ್ತೀನಿ ಕೇಳಿ. ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ಮೂರಕ್ಕೂ ಕೂಡ ಅಧಿದೇವತೆ ಶಕ್ತಿ ದೇವತೆ ದುರ್ಗೆ, ಜಗನ್ಮಾತೆ ಅಂತ ಹೇಳ್ತೀವಿ.
ಹ್ಮ್. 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 ಹ್ಮ್.
ಈ ಧರ್ಮ, ಅರ್ಥ, ಕಾಮ, ಮೋಕ್ಷಕ್ಕೆ ಅಂದರೆ ಧರ್ಮದಿಂದ ಬಾಳಬೇಕು, ಅರ್ಥ ಹಣಕಾಸಿನಿಂದ, ದಾಂಪತ್ಯದಿಂದ, ಮೋಕ್ಷದ ಹಾದಿಗೆ ಹೋಗಬೇಕು.
ಹ್ಮ್.
ಇದು ಇಷ್ಟೂ ಇಷ್ಟೂ ಕೂಡ ಒಂದು ಸಂಸಾರದಲ್ಲಿ ನಡೆಯುವಂಥ ಒಂದು ನಾವು ಇರುವಂಥ ಒಂದು ಸಾಧನೆ, ಜವಾಬ್ದಾರಿ.
ಹ್ಮ್. ಹ್ಮ್.
ಇದಕ್ಕೆಲ್ಲನೂ ಕೂಡ ಮುಖ್ಯವಾಗಿ ಶಕ್ತಿ, ಒಂದು ದೈವ ಆರಾಧನೆ ಮಾಡಬೇಕಲ್ವ.
ಹ್ಮ್.
ಈಗ ಲಕ್ಷ್ಮಿಗೆ ಯಾರು ಅಂದರೆ, ಈಗ ಹಣಕ್ಕೆಲ್ಲ ಯಾರು?
ಲಕ್ಷ್ಮಿ.
ಲಕ್ಷ್ಮಿ. ಮತ್ತು ಈ ಶತ್ರುಗಳಿಗೆ ಬಾಧೆ ಯಾರು? ದೈವ, ಚಿನ್ನಮಸ್ತಕ ದೇವಿ, ದುರ್ಗೆ, ಜಗನ್ಮಾತೆ, ಆದಿಪರಾಶಕ್ತಿ.
ಚಿನ್ನಮಸ್ತಕ ಅಂತ. ಹ್ಮ್. ಹ್ಮ್. ಹ್ಮ್.
ಹೌದಾ? ಹೀಗೇ ನೆಮ್ಮದಿ ಆಯಿತಾ, ಏನೇ ಒಂದು ಸಿದ್ಧಿ, ಒಂದು ವೈರಾಗ್ಯತನ ಬಿಟ್ಟು ನಾವು ಸಾಂಸಾರಿಕವಾಗಿ ಏನೇ ಸಿದ್ಧಿ ಮಾಡಬೇಕು, ನಾವು ಚೆನ್ನಾಗಿರಬೇಕು, ವೈಭೋಗದಿಂದ ಇರಬೇಕು, ಎಲ್ಲ ರೀತಿಯಲ್ಲೂ ಕೂಡ ಪೂರ್ಣವಾಗಿ ನನ್ನ ವಿಚಾರ, ನನ್ನ ಮನೆ ವಿಚಾರ, ನನ್ನ ಮನೆತನದ ವಿಚಾರ, ನನ್ನ ಲೆಕ್ಕಾಚಾರ, ಮಕ್ಕಳು, ಸಂಸಾರ, ಜೀವನ, ಜಂಜಾಟ ತೃಪ್ತಿದಾಯಕವಾಗಿರಬೇಕು ಅಂತ ಹೇಳಿದ್ರೆ ಈ ಶಕ್ತಿಯನ್ನು ಆರಾಧನೆ ಮಾಡಿ ಮಾಡಲೇಬೇಕು.
ಹ್ಮ್. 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 ಮಾಡಲೇಬೇಕು ಮಾಡಲೇಬೇಕು.
ಆಯಿತಾ? ಅದರಲ್ಲೂ ಕೂಡ ಬಹಳಷ್ಟು ಜನ ಲಲಿತಾ ತ್ರಿಪುರ ಸುಂದರಿ, ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದು ನೋಡಿದ್ದೀವಿ ನಾವು.
ಹ್ಮ್.
ಆಯಿತಾ? ಶುಕ್ರವಾರ ಶುಕ್ರವಾರ ದೇವಿಯನ್ನು ಉಪಾಸನೆ ಮಾಡೋದು ನೋಡಿದ್ದೀವಿ.
ಹ್ಮ್.
ಶುಕ್ರವಾರ ರಾಹುಕಾಲದಲ್ಲಿ ಹೋಗಿ ದೀಪ ಹಚ್ಚುವಂಥದ್ದು ನೋಡಿದ್ದೀವಿ.
ಹ್ಮ್.
ಮತ್ತು ದೈವ ಶಕ್ತಿಯನ್ನು ಆರಾಧನೆ ಮಾಡುವಂಥವ್ರು ನೋಡಿದ್ದೀವಿ. ಪ್ರತಿ ಬೆಳಗ್ಗೆ ಸಂಜೆ ಆಯಿತಾ ಅಮ್ಮನವ್ರ ಶ್ರೀಚಕ್ರ ಆರಾಧನೆ ಮಾಡುವಂಥದ್ದು ನೋಡಿದ್ದೀವಿ.
ಹ್ಮ್.
ಈ ರೀತಿಯಾದಂಥ ಹಂತ ಹಂತ ಆದಂಥ ಕೆಲವೊಂದು ಆರಾಧಕರಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ.
ಹ್ಮ್. ಹ್ಮ್.
ಈ ಚಾಮುಂಡಾ ತಂತ್ರದ ಬಗ್ಗೆ ಬಂದಾಗ ಅದೆಲ್ಲನೂ ಒಂದು ಭಾಗ ಆದರೆ ಇದು ಬೇರೆಯೇ ಭಾಗ. ಇದು ಇದು ಉಗ್ರ ಸ್ವರೂಪದಲ್ಲಿ ಭ ಭಯಂಕರ ರೂಪದಲ್ಲಿರುವಂಥ ದೈವ ಇದು.
ಹ್ಮ್. ಹ್ಮ್. ಹ್ಮ್.
ಆಯಿತಾ? ಎಂತಹ ಶತ್ರುಗಳಿದ್ದರೂ ಕೂಡ, ಎಂತಹ ವಿಚಾರ ಇದ್ದರೂ ಕೂಡ ಸಂಹಾರ ಮಾಡುವಂಥ ದೈವ ಇದು.
ಹ್ಮ್.
ಮತ್ತು ಈ ಈ ದೈವವನ್ನು ಆರಾಧನೆ ಮಾಡಿದಾಗ ಯಾರಿಗೂ ಕೂಡ ಈಗ ಒಬ್ಬ ವ್ಯಕ್ತಿ, ಎಕ್ಸಾಂಪಲ್ ಈಗ ನಾನೇನಂತ ಹೇಳಿ, ಈಗ ಒಬ್ಬ ವ್ಯಕ್ತಿ ಈಗ ಏನೋ ಮರಣ ಆಗಬೇಕು ಅವನಿಗೆ, ಯಾರೋ ಬಂದರು, ಗುರುಗಳೇ ಇವರು ಸಂಹಾರ ಆಗಬೇಕು ನಮಗೆ, ಇವರಿಂದ ಬಹಳ ಕಿರಿಕಿರಿ ಆಗ್ತಿದೆ.
ಹ್ಮ್. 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 ಹ್ಮ್.
ನಾವೆಲ್ಲ ಮಾಡೋದಿಲ್ಲ, ಅದು ಕೇಳಿರುವಂಥದ್ದು ಕೇಳಿರುವಂಥದ್ದು ಆಯಿತಾ.
ಹ್ಮ್. ಹ್ಮ್.
ಮತ್ತು ಕೆಲವೊಂದು ವಿಚಾರಗಳು ಈ ಥರ ಏನಾದ್ರು ಒಬ್ರಿಗೆ ತೊಂದರೆ ಆಗಬೇಕು, ಯಾಕೆಂದರೆ ಆ ದೈವಕ್ಕೆ ಕರುಣೆ ಇರೋದಿಲ್ಲ, ಮತ್ತು ಆ ದೈವಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ ಚಾಮುಂಡಾಗೆ ಏನು ಆ ದೈವಕ್ಕೆ ಏನು ಅನುಷ್ಠಾನ ಮಾಡ್ತೀವೋ ಅದನ್ನು ಮಾಡಿಕೊಡುವಂಥದ್ದು ಕೆಲಸ ಇರ್ತದೆ ಅಷ್ಟೇ.
ಹ್ಮ್. ಹ್ಮ್. ಕರುಣೆ ಇರೋದಿಲ್ಲ. ಹ್ಮ್. ಹ್ಮ್.
ಅದಕ್ಕೆ ಯಕ್ಷಿಣಿಗಳು, ಈಗ ಯಕ್ಷಿಣಿ, ಡಾಕಿಣಿ ಈ ರೀತಿಯಾದಂಥ ಕೆಲವೊಂದು ತಂತ್ರ ಉಪಾಸನೆಗಳಲ್ಲಿ ಬರುತ್ತೆ, ಡಾಮರ ತಂತ್ರ ಪ್ರಯೋಗದಲ್ಲಿ ಬರ್ತದಲ್ಲ, ಇದೆಲ್ಲನೂ ಕೂಡ ಅವರು ಉಪಾಸನೆ ಮಾಡ್ತಾ ಹೋದಾಗ ಅವನು ಹೇಳಿದಂತಹ ಮಾಂತ್ರಿಕ ಹೇಳಿದಂತಹ ಕಾರ್ಯಗಳು, ಕೆಲಸಗಳು ಗ್ಯಾರಂಟಿ ಆಗುತ್ತೆ, ಆಗಲೇಬೇಕು, ಹಾಗೆ ಆಗುತ್ತೆ.
ಹ್ಮ್. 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 ಹಾಗೆ ಆಗತ್ತೆ ಅಂತ.
ಅದನ್ನು ತಡೆಯೋಕ್ಕೆ ಯಾರ ಕೈಯಲ್ಲೂ ಆಗಲ್ಲ.
ಹ್ಮ್.
ಅದನ್ನು ತಡೆಯೋಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ.
ಹ್ಮ್. ಹ್ಮ್.
ಸ್ವತಃ ಅದೇ ಮಾಂತ್ರಿಕನೇ ಕುಂತು ತಡಿಬೇಕು ಅಂದ್ರೆ ಆಗಲ್ಲ.
ಹ್ಮ್.
ಅಂತಹ ಉಗ್ರ ರೂಪದಲ್ಲಿರುವಂಥ ದೇವತೆ. ಮತ್ತು ಇನ್ನೊಂದು ಬಹಳ ವಿಶೇಷವಾಗಿ ಆ ಸಿದ್ಧಿ ಕಲಿತವನು ಪೂಜೆಯಲ್ಲಿ ಕುಂತು ಹೇಗೆ ಬೇಕಾದರೂ ಯಾರನ್ನ ಬೇಕಾದರೂ ಆಡಿಸುವಂಥ ಕಲೆ ಅವನಿಗೆ ಗೊತ್ತಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಬರೀ ಕೇವಲ ಒಂದು ಪೂಜೆಯಲ್ಲಿ ಕುಂತು ಯಾರಿಗೆ ಬೇಕಾದರೂ ಅಲ್ಲಾಡಿಸುವಂಥ ಕೆಪಾಸಿಟಿ ಆ ಮಾಂತ್ರಿಕನಲ್ಲಿರುತ್ತೆ.
ಹ್ಮ್. ಮಾಂತ್ರಿಕಂಗಿರುತ್ತೆ. ಓಕೆ.
ಅಂತಹ ಶಕ್ತಿ ಇರುವಂಥ ದೈವ ಅದು.
ಓಕೆ. ಸೊ ಗುರುಗಳೇ, ಇವತ್ತು ನಾವು ಚಾಮುಂಡಾ ತಂತ್ರದ ಬಗ್ಗೆ ಕೂಲಂಕುಷವಾಗಿ ನಾವು ಈಗ ಮಾತಾಡಿದ್ದೀವಿ.
ಹ್ಞೂ
ಮುಂದಿನ ವಿಡಿಯೋಲಿ ಮತ್ತೊಂದು ಗೌಪ್ಯವಾಗಿರೋ, ಅತಿ ಗೌಪ್ಯವಾಗಿರೋ ವಿಚಾರದ ಬಗ್ಗೆ ನಾವು ಮಾತಾಡೋಣ.
ಹ್ಞೂ
ಸೊ ಇಷ್ಟೊಂದೆಲ್ಲ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.